ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 7ನೇ ತರಗತಿ ಇಂಗ್ಲೀಷ್ ಸಬ್ಜೆಕ್ಟ್, ಅದರಲ್ಲಿ ಬರುವಂಥ ಒಂದು ಪೋಯಮ್ Mountain Climbing ಅಂತ. ಕ್ಲೈಂಬಿಂಗ್ ಈ ಪೋಯಮಲ್ಲಿ ಬರುವಂಥ ಒಂದು ಡಿಕ್ಟೇಷನ್ ವರ್ಡ್ಸ್ ಆಗಿರ್ಬೋದು, ಹಾಗೆ ಪ್ರಶ್ನೋತ್ತರಗಳಾಗಿರ್ಬೋದು. ಇಲ್ಲಿ ನಾನು ಬರೆದಿರುವಂಥ ಒಂದು ಪೋಯಮ್ Mountain Climbing ಅಂತ. ಕ್ಲೈಂಬಿಂಗ್ ಇದು question answerನ ಒಳಗೊಂಡಿದೆ. ಮೊದಲನೇದಾಗಿ ನಾನು ಡಿಕ್ಟೇಷನ್ ವರ್ಡ್ಸ್ನ ಬರೆದಿದ್ದೀನಿ. ಮಿಸ್ಟ್ ಅಂದರೆ ಮಂಜು, ಈಗರ್ ಅಂದರೆ ಉತ್ಸುಕನಾಗಿದ್ದಾನೆ, ಸ್ಟೋನ್ಸ್ ಅಂದರೆ ಕಲ್ಲು, ಎಚಿಂಗ್ ಅಂದರೆ ನೋಯುತ್ತಿದ್ದೇನೆ, ಸ್ಟಂಬ್ಲಿಂಗ್ ಅಂದರೆ ಮೂಗರಿಸುತ್ತದೆ, ಹಾಗೆ ಮಸಲ್ ಅಂದರೆ ಸ್ನಾಯುಗಳು, ಎಫೆಕ್ಟ್ಸ್ ಅಂದರೆ ತುದಿ, ಹೀಗೆ ಇನ್ಕ್ಲೈನ್ ಅಂದರೆ ಇಳಿಜಾರು. ಪ್ರತಿಯೊಂದನ್ನು ಇಲ್ಲಿ ನೀಟಾಗಿ ಬರ್ಕೊಂಡು ಹೋಗಲಾಗಿದೆ. ಇನ್ನು answer the following questions in a sentence each ಅಂದರೆ mention the two difficulties faced by the climbers in the first stanza. ಇಲ್ಲಿ ನಾವು ಪ್ರತಿಯೊಂದನ್ನು ಕ್ವಶನ್ಗೆ ಆನ್ಸರ್ನ ನೀಟಾಗಿ ಬರ್ಕೊಂಡು ವಿಡಿಯೋದಲ್ಲಿ ತೋರಿಸಲಾಗಿದೆ. ಹಾಗೆ second main, answer the following discussing in your group. Explain to your group of the desire of mountain climber. The mountain climber faces all the problems with courage and all power. He likes adventurous task and he did it when he felt like a great conqueror ಅಂತ ಪ್ರತಿಯೊಂದನ್ನು ವಿಡಿಯೋ ಮುಖಾಂತರ ನಿಮಗೆ ತೋರಿಸಿದ್ದೀವಿ. Question answerನ ನೀಟಾಗಿ ಬರ್ಕೊಂಡು ಓದ್ಕೊಳ್ಳಿ ಅಂತ ಹೇಳಲಾಗುತ್ತದೆ. Do you enjoy nature? Give reason. Write about a place which you would like to visit with your friend. I always enjoy nature because of its beauty of learn many things. I want to be in the company of nature so that I can get knowledge ಅಂತ ಹೇಳಲಾಗ್ತದ. ಇನ್ನು if you had a chance to do something no one had done before, for example crossing an ocean, climbing a big mountain, crossing a desert, etcetera, what would you choose to do? Crossing a desert ಅಂತ ಹೇಳಲಾಗುತ್ತೆ. ಇಲ್ಲಿಗೆ ಒಂದು Mountain Climbing ಒಂದು ಪೋಯಮ್ದ question answer end ಆಗುತ್ತೆ. ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.